ನಮಸ್ಕಾರ ಎಲ್ರಿಗೂ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ. ಎಷ್ಟು ಚೆನ್ನಾಗಿ ಮಾತಾಡಿದ್ರ ಮೇಲೆ ಆ, ನಾವ್ ಏನ್ ಮಾತಾಡೋದು ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ಬಿಟ್ರಿ. ಅದು ಡೈರೆಕ್ಟರ್ ಬಗ್ಗೆ ಎಷ್ಟು ಚೆನ್ನಾಗಿ ಅನಲೈಸ್ ಮಾಡ್ರಿ ಅಂದ್ರೆ ನಿಜವಾದ ಡೈರೆಕ್ಟರ್ ನೀವು. ಅದಕ್ಕೆ ಅಲ್ಲ ನೋಡಿ, ಅವ್ರು ಒಂದೊಂದನ್ನು ಕೂಡ ಡಬ್ಬಿಂಗ್ ಮಾಡಿರೋದನ್ನು ಇಟ್ಕೊಂಡು ನೀವು ಮಾತಾಡ್ತೀರಾ ಅಂದ್ರೆ ಎಷ್ಟು ಅಬ್ಸರ್ವ್ ಮಾಡಿದೀರಾ ನೀವು, ಸೂಪರ್. ಆಮೇಲೆ ನೀವ್ ಅನ್ಕೊಂಡಿದೀರಾ ನೀವು ಆಕ್ಟರ್ ಅಂತ, ನೀವು ಆಕ್ಟರ್ ಕೂಡ, ನೀವು ಸ್ಟಾರ್ ಕೂಡ. ಬಟ್ ನಾವೆಲ್ಲ ಬರೀ ಅದೇನೋ ಸ್ಟಾರ್ ಅಂತ ನೀವ್ ಹೇಳ್ತೀರಾ ಅಷ್ಟೇ, ಆಕ್ಟರ್ ಅಂತ ಇನ್ನೂ ಗೊತ್ತಾಗಿಲ್ಲ ನಮ್ಗೆ. ಆಮೇಲೆ ಎಲ್ಲದಕ್ಕಿಂತ ನೀವ್ ಹೇಳಿದ್ರಲ್ಲ ಯಾರ್ಯಾರೋ ಡೈರೆಕ್ಟರ್ ಹೇಳ್ತಾರೆ ಅಂತ, ಅದ್ರ ಮೂಲ ನೋಡಿ ಇಲ್ಲಿ ಕೂತಿದಾರೆ ನೋಡಿ, ಇವರೇ ನನಗೆ ಫಸ್ಟ್ ಹೇಳಿದ್ದು ನಮ್ಮಲ್ಲೂ ಡೈರೆಕ್ಟರ್ ಇದ್ದಾರಮ್ಮ ಅಂತ. ನಾನು ಇನ್ನೂ ಏನು ಇಲ್ದೇ ಇರ್ಬೇಕಾದ್ರೆ ಹೇಳ್ಬಿಟ್ರಿ ಇವರು. ಇವರಿಂದ ಎಷ್ಟು ಜನ ಡೈರೆಕ್ಟರ್ಗಳು ಬಂದಿಯಾರೋ, ಎಷ್ಟು ಜನ ಸೂಪರ್ ಡೂಪರ್ ಹಿಟ್ ಆಗಿದಾರೋ. ಆ ಅದಕ್ಕೆ ಅಪರಂಜಿ ಅನ್ನೋ ಶಿವಣ್ಣಗೆ, ಯಾಕಂದ್ರೆ ಅಲ್ಲಿಂದ ದೊಡ್ಡ ಮನೆ ಅನ್ನೋದು ಅದಕ್ಕೆ ತಾನೆ. ಸೊ ನೋಡಿ, ಅದಕ್ಕೆ ನೋಡಿ ಅವ್ರು ಕರೆಕ್ಟ್ ಆಗಿ ಹೆಂಗೆ ಎನ್ಕರೇಜ್ ಮಾಡಿ ಹೇಳಿದ್ದಾರೆ ಅಂದ್ರೆ, ನೀವೇ ಮಾಡಿ ಇಷ್ಟು ಒಳ್ಳೆ ಸ್ಕ್ರಿಪ್ಟು ಅಂತ. ಆ ತರ ಒಂದು ಎನ್ಕರೇಜ್ಮೆಂಟ್ ಸಿಗೋದಿದೆಯಲ್ಲ, ತುಂಬಾ ಅದ್ಭುತ ಅದು. ಸೊ ಇವ್ರು ಅವ್ರಿಗೆ ಹೇಳಿ, ಅವರೊಬ್ಬ ಗ್ರೇಟ್ ಟೆಕ್ನಿಷಿಯನ್ ಆಗಿ, ಅವ್ರು ಬರೀ ಮ್ಯೂಸಿಕ್ ಅಲ್ಲೇ ಸೂಪರ್ ಹಿಟ್ ಮಾಡ್ತಾರೆ ಸಾಂಗ್ ನ, ಇನ್ನು ಸಿನಿಮಾ ಹೆಂಗ್ ಮಾಡ್ಬೋದು, ನನಗೆ ಆ ಕಾನ್ಫಿಡೆನ್ಸ್. ಅವ್ರು ಆಕ್ಟ್ ಮಾಡಿ ನನಗೆ ತೋರ್ಸ, ನಾನ್ ಸುಮ್ನೆ ನೋಡ್ತಾ ಕೂತಿದ್ದೆ ಮೈಸೂರಲ್ಲಿ, ಅವರೆಲ್ಲ ಆಕ್ಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ, ಇವ್ರ ಜೊತೆ ಏನ್ ಇವರೇ ಎಲ್ಲ ಮಾಡ್ತಾರೆ, ನಾನು ಏನೇನ್ ಮಾಡ್ಬೇಕು ಅವರೇ ಅಂತ. ಒಳ್ಳೆ ಆಕ್ಟರ್ ಕೂಡ ಅವ್ರು ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿ ನಂಗೆ ತೋರ್ಸರು, ಅದು ಹಿಂಗೆ ಸರ್, ಹಿಂಗ್ ಬರುತ್ತೆ ಹಿಂಗ್ ಬರುತ್ತೆ ಅಂತ. ಸೊ ಏನು ಮಾತಾಡ್ಲಿಲ್ಲ. ಮೊದಲನೇದಾಗಿ ಅವ್ರ ಟೆಕ್ನಿಷಿಯನ್, ಅವ್ರಿಗೆಲ್ಲ ನಾವು ಸಪೋರ್ಟ್ ಮಾಡ್ಲೇಬೇಕು. ಅಂಥದ್ರಲ್ಲಿ ಅವ್ರು ಅಂಥ ಒಂದು ಅದ್ಭುತವಾದ ಕತೆ ಹೇಳಿದಾಗ ಓಕೆ ಅಂತ ಹೇಳಿದೆ. ಅದೆಲ್ಲದಕ್ಕಿನ್ನ ನಿಜವಾಗಿ ನಿಜವಾದ ಸ್ಟಾರ್ ಇಲ್ಲಿ ಕೂತಿಯಾರ ನೋಡಿ. ನಿಜವಾಗ್ಲೂ ಈಗ ಬೇಕಾಗಿರೋದು ನಮ್ಮ ಇಂಡಸ್ಟ್ರಿಗೆ ಇಂಥ ಸೂಪರ್ ಸ್ಟಾರ್ ನಿರ್ಮಾಪಕರು ಬೇಕು ನಮ್ಗೆ. ನಿಜವಾಗ್ಲೂ ಗುರುವೆ, ಅದು ಖುಷಿ ಆಗುತ್ತೆ ಆ ವಿಷುವಲ್ಸ್ ನೋಡಿದ್ರೆ, ಆ ಮೇಕಿಂಗ್ ನೋಡಿದ್ರೆ. ಏನೇ ಇರ್ಬೋದು, ನೀವೆಲ್ಲ ಮಲ್ಟಿ ಸ್ಟಾರ್ ಸಿನಿಮಾ ಅಂತೀರಿ, ನನಗ್ ನೋಡಿ ಮಲ್ಟಿ ಸ್ಟಾರ್ ಇವರು, ಅವರು, ಇವರು ನಿಜವಾದ ಮಲ್ಟಿ ಸ್ಟಾರ್ಗಳು. ನಾವಿಲ್ಲ ಅಂತ ಹೇಳ್ತಿಲ್ಲ, ಬಟ್ ನಿಜವಾದ ಮಲ್ಟಿ ಸ್ಟಾರ್ಗಳು. ಯಾಕಂದ್ರೆ ಆ ಸಿನಿಮಾನ ಹಿಂಗೆ ಮಾಡ್ಬೇಕು, ಇದೇ ತರ ವಿಷುವಲ್ ಮಾಡ್ಬೇಕು, ಆ ಕೆನಡಾ ಅಲ್ಲಿ ಇದೇ ತರ ಸಿ ಜಿ ಮಾಡಿಸ್ಬೇಕು, ಅದೆಲ್ಲ ಆ ಪೇಷನ್ಸು, ಅದಕ್ಕೆ ಆ ಬೆಂಬಲ ಸೂಪರ್. ಇಲ್ಲೇ ಕಾಣಿಸ್ತಾ ಇದೆ ನಿಜವಾಗ್ಲು ಪಿಕ್ಚರ್ ರಿಸಲ್ಟ್. ಅಷ್ಟೇ ಖುಷಿ ಆಯ್ತು ಟೀಸರ್ ನೋಡಿದಾಗ. ವಂಡರ್ಫುಲ್ ಗುರುವೆ, ಅದಂತೂ ಕರೆಕ್ಟ್ ಆಗಿ ಹೇಳ್ಬಿಟ್ರು ಅವರು. ನೆಕ್ಸ್ಟ್ ಸಿನಿಮಾ ಏನಾರ ಬೇರೆ ಕಡೆ ಹೋದ್ರೆ ಅಷ್ಟೇ, ನಾವು ಮೂರು ಜನ ಬಂದು ಮನೆ ಹತ್ರ ಸ್ಟ್ರೈಕ್ ಮಾಡ್ಬಿಡ್ತೀವಿ. <laughs> Thank you, thank you ಗುರು, ಎಲ್ರಿಗೂ ಒಳ್ಳೇದಾಗ್ಲಿ. Thank you.
Thank you Uppi sir. ಇನ್ನು ಸಿನಿಮಾ ರಂಗದಲ್ಲಿ ಒಂದ್ ಸ್ವ್ಯಾಗ್ಗೆ ಓಂಕಾರ ಹಾಕ್ದವರು ಶಿವಣ್ಣ. ಆ ರೆಕಾರ್ಡ್ಸ್ಗಳ ವಿಚಾರ ಬಂದ್ರೆ ಇಲ್ಲಿ ತನಕ ನಿಮ್ಮ ನಂಬರ್ಗಳನ್ನ ಬೀಟ್ ಮಾಡೋರು ಯಾರು ಬಂದಿಲ್ಲ. ಅದೇ ಸಾಂಗ್ ಅಲ್ಲೇ ಎ ಜೆ ಸರ್ ಕೊಟ್ಟಿದಾರ, ನಿಮ್ಗೆ ನಂಬರ್ಗಳೇ ಲೆಕ್ಕ ಇಲ್ವಣ್ಣ ಅಂತ. ಹಾಗೆ ನಮ್ಮ ಹೆಮ್ಮೆಯ ಶಿವಣ್ಣ ಹ್ಯಾಟ್ರಿಕ್ ಹೀರೋ ಅವರು.
ಈ ಸಿನಿಮಾದ ಸಾಧನೆ ಬಗ್ಗೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಆದ್ರೆ ಒಂದು ವಿಷಯ ಶಿವಣ್ಣ, ನಮ್ಮೆಲ್ರಿಗೂ ಖುಷಿ ಆಗುವಂಥದ್ದು, ಒಂದ್ ಒಂಥರ ಕಣ್ಣಂಚಲ್ ನೀರ್ ಬರುವಂತ ವಿಷಯ ಏನು ಅಂದ್ರೆ ನಿಮ್ಮ ಹೃದಯವಂತಿಕೆ. ಕ್ಲೈಮ್ಯಾಕ್ಸ್ ಶೂಟ್ ನಡೆಯುವಾಗ, ಅಂದ್ರೆ ಬಹಳ ಮುಖ್ಯವಾದ ಮೇಜರ್ ಶೂಟ್ ನಡೆಯುವಾಗ ಎಲ್ರಿಗೂ ಗೊತ್ತಿದ್ದಂತಹ ವಿಷಯ, ಶಿವಣ್ಣಂಗೆ ಹುಷಾರಿರ್ಲಿಲ್ಲ, ಒಂದು ಮೇಜರ್ ಪ್ರಾಬ್ಲಮ್ ಆಗಿತ್ತು. ಅಂಥ ಸಂದರ್ಭದಲ್ಲಿ ಆ ದೊಡ್ಡ ಮನೆಯ ಗುಣ, ಆ ಹೃದಯವಂತಿಕೆ, ಆ ಗೋಲ್ಡನ್ ಹಾರ್ಟ್ ಅಂತ ಹೇಳಿದ್ದನ್ನ ಪ್ರೂವ್ ಮಾಡಿ ನಮ್ ಕಣ್ಣು ಮುಂದೆ ಹಾಗೆ ನೋಡೋ ಹಂಗ್ ಮಾಡಿದ್ದು ನಿಮ್ಮ ಆ ವ್ಯಕ್ತಿತ್ವ, ಆ ಸನ್ನಿವೇಶ. ಶೂಟ್ ಮಾಡಿ, ಆಕ್ಷನ್ಸ್ ಮಾಡಿ, ಅಲ್ಲಿ ಯು ಎಸ್ಗೆ ಹೋಗೋದಕ್ಕಿಂತ ಮುಂಚೆ ಡಬ್ಬಿಂಗು ಮಾಡಿ, ನನ್ನಿಂದ ಪ್ರೊಡ್ಯೂಸರ್ ತೊಂದರೆ ಆಗ್ಬಾರ್ದು, ಸಿನಿಮಾಗ್ ತೊಂದರೆ ಆಗ್ಬಾರ್ದು ಅಂತ ಅಷ್ಟೆಲ್ಲ ಯೋಚನೆ ಮಾಡಿ, ಅಂತ ಕಷ್ಟದಲ್ಲೂ ಫಿಸಿಕಲಿ ಅಂಡ್ ಮೆಂಟಲಿ ಇಮೋಷನಲ್ ಇದ್ರೂ ಕೂಡ ಆ ಧೈರ್ಯ ತಗೊಂಡು ನಿಜವಾದ ಗೋಲ್ಡನ್ ಹಾರ್ಟ್ ನಿಮ್ದು Shivanna. We are so so blessed to have ಇಂಥ ಒಬ್ಬ ಮಹಾನ್ ವ್ಯಕ್ತಿ, ಮಹಾನ್ ಕಲಾವಿದ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿರೋದು, ನಮ್ಮ ಕರ್ನಾಟಕದಲ್ಲಿರೋದು ನಮಗೆ ಬಹಳ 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 ಬ್ಲೆಸ್ಡ್ ಫೀಲ್ ಆಗುತ್ತೆ. Thank you so much for being here in Karnataka Shivanna, for being born here.
ಏನು ಏನಂದ್ರೆ ಇವಾಗ ಕಮಿಟ್ಮೆಂಟ್, ರೆಸ್ಪಾನ್ಸಿಬಿಲಿಟಿ ಬರೀ ಫ್ಯಾಮಿಲಿಲಿ ಮಾತ್ರ ಅಲ್ಲ, ನಾವು ಮಾಡೋ ಉದ್ಯೋಗದಲ್ಲಿ ಇರುತ್ತೆ. ಯಾಕಂದ್ರೆ ನಾವೇನ್ ಫ್ಯಾಮಿಲಿಗೆ ತೋರ್ತೀವೋ ಇಂಟ್ರೆಸ್ಟ್, ಅದೇ ಇಂಟ್ರೆಸ್ಟ್ ನಾವ್ ಯಾವ ಉದ್ಯೋಗದಲ್ಲಿ ಇರ್ತೀವಿ ಅದನ್ನ ಆ ಕಮಿಟ್ಮೆಂಟ್ ಇದೆ, ರೆಸ್ಪಾನ್ಸಿಬಿಲಿಟಿ ಇದೆ. ನಾಳೆ ಏನಾಗುತ್ತೆ ಯಾರು ಗೊತ್ತು. ಅದೊಂದು ನನ್ಗೆ ಯಾವಾಗಲೂ ಭಯ ಇತ್ತು. ಇದು ಹೇಳ್ತಾರೆ ಇಲ್ಲ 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 ಹಂಡ್ರೆಡ್ ಪರ್ಸೆಂಟ್ ಒಂದು ಭಯ ಅನ್ನೋದು ನನ್ನಲ್ಲೂ ಇತ್ತು. ಇಲ್ಲ ಬೇಡ, ನಾನು ಹೆಂಗಾದ್ರೂ ಮಾಡಿ ಮಾಡ್ಲೇಬೇಕು, ಇದು ಮುಗಿಸ್ಬಿಟ್ಟೆ ಹೋಗ್ಬೇಕು, ಡಬ್ಬಿಂಗು ಮುಗಿಸ್ಬಿಟ್ಟೆ ಹೋಗ್ಬೇಕು. ಯಾಕಂದ್ರೆ ಅಷ್ಟು ನಾನು ಹೇಳಿದ ಸಿನಿಮಾ ಅರ್ಜುನ್ಗೆ ಫಸ್ಟ್ ಟೈಮ್ is directed. ಆಮೇಲೆ ಇವರು ನಮ್ಮ ರಮೇಶ್ ರೆಡ್ಡಿ ಅವರು ಅಷ್ಟು ಇಂಟ್ರೆಸ್ಟ್ ಇಂದ ಮಾಡ್ತಾರೆ. ಉಪೇಂದ್ರ ತಿರ್ಗಾ ಕಾಂಬಿನೇಷನ್, ರಾಜ್ ಬಿ ಶೆಟ್ಟಿ ಅವರು ಫಸ್ಟ್ ಟೈಮು. ಬಟ್ ನಿಜವಾಗ ನನಗೆ ಹೇಳ್ಬೇಕಾದ್ರೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ನನಗೆ ಈ ಇದರಿಂದ ಬರ್ಬೇಕಂದ್ರೆ. But everybody was emotionally attached, ಅಭಿಮಾನಿಗಳಿಂದ ಹಿಡಿದು ಪ್ರೊಡ್ಯೂಸರ್ ಇಂದ ಹಿಡಿದು ಮೀಡಿಯಾ ಇರ್ಬೋದು. ಯಾಕಂದ್ರೆ ನಾವ್ ಹೇಳ್ತೀವಿ ಬರೀ ಫ್ಯಾಮಿಲಿ ಅಂದ್ರೆ ಏನೋ ಮೀಡಿಯಾನು ಸೇರ್ಕೊಳ್ಳುತ್ತೆ ಫ್ಯಾಮಿಲಿ ತರನೇ. ಇಂಡಸ್ಟ್ರಿ ಅಂದ ತಕ್ಷಣ ಫ್ಯಾಮಿಲಿ ಮೀಡಿಯಾನು ಸೇರ್ಕೊಳ್ಳುತ್ತೆ. ಅವರು ಅಷ್ಟೇ, ಎಲ್ಲಾರು ನೋ ಬಡಿ ಹಸ್ ಇದು ನಾ ಹೇಳೋವರೆಗೂ ಯಾರು ಹೇಳಿಲ್ಲ ಒಂದ್ ಮಾತುವೆ. That is the love I got from them. ಇದ್ರ ಮೇಲೆ ಇನ್ನೇನು ಬೇಕಾಗಿಲ್ಲ. ದುಡ್ಡು ಬರುತ್ತೆ ಹೋಗುತ್ತೆ, ಹೆಸರು ಬರುತ್ತೆ ಹೋಗುತ್ತೆ, ಬಟ್ ಈ ಪ್ರೀತಿ ವಿಶ್ವಾಸ ಯಾವಾಗಲೂ ಶಾಶ್ವತ ಆಗಿರ್ಬೇಕು ಅಷ್ಟೇ. Nothing else. And the way that day ಇವತ್ತು ಅವ- ಅವತ್ತು ಹೇಳಿದಾಗ ಈ ಥರ ನನಗೆ I am going to undergo chemo ಅಂದ ತಕ್ಷಣ ಇವತ್ತು ಚಿಕ್ಕ ಮಗು ತರ ಕುತ್ಕೊಂಡು ಹತ್ಬಿಟ್ರು. ಅರ್ಜುನ್ ಏನ್ ಮಾಡ್ಬೇಕು, ಕ್ಯಾನ್ಸಲ್ ಮಾಡ್ಬೇಕಾ? ಕ್ಯಾನ್ಸಲ್ ಮಾಡೋದು ಬೇಡ, ನಾನು ಹೇಳಿದೀನಿ ಡಾಕ್ಟರ್ ಹತ್ರ, no no I have to finish doctor, ಹಂಗಿದ್ರೆ ನಾನು ಕೀಮೋಗೆ ಒಪ್ಕೋತೀನಿ, ಇಲ್ಲಾಂದ್ರೆ ಪೋಸ್ಟ್ಪೋನ್ the chemo. ಅವ್ರು ಡಾಕ್ಟರ್ ಇಲ್ಲ ಕೀಮೋ ಪೋಸ್ಟ್ಪೋನ್ ಮಾಡೋದು ಬೇಡ.
ಅದ ಆ ಸಪೋರ್ಟ್ ಇರ್ಬೋದು. ಆಮೇಲೆ ಅವಾಗ ಶೋ ಮಾಡ್ತಿರ್ಬೇಕಾದ್ರೆ ರಕ್ಷಿತಾ ಇರ್ಬೋದು, ಅನುಶ್ರೀ ಅವರು, then Varun, Chini Prakash ಅವರು, ಎಲ್ಲರೂ ಅಷ್ಟೇ. ಅಲ್ಲಿ ಕಂಟೆಸ್ಟೆಂಟ್ಸ್ ಎವ್ರಿಬಡಿ, ಆಮೇಲೆ ಫ್ಯಾಮಿಲಿ ಅಫ್ಕೋರ್ಸ್ ಗೀತಾ, ಮಕ್ಕಳು, ನಿವಿ, ನಿಶು, ಎವ್ರಿಬಡಿ ಸಪೋರ್ಟ್. ಆಮೇಲೆ ನನ್ನ ಫ್ರೆಂಡ್ಸು ಕುಮಾರ್ ಇಲ್ಲೇ ಇದ್ದಾರೆ, ಅವರು ನನ್ನ ವಾಕಿಂಗ್ ಫ್ರೆಂಡ್ಸ್ ಇದ್ದಾರೆ ಜೊತೆಲಿ ಎಲ್ಲ. ಇವತ್ತು ಒಂದು ಒಬ್ಬರೇ ಬಂದಿದ್ದಾರೆ, ಅವರೆಲ್ಲರೂ ಸಪೋರ್ಟ್ ಇರ್ಬೋದು. ನನ್ನ ಫ್ರೆಂಡ್ ಶೇಖರ್ ಅಂಡ್ ವಿಜಯ್ ಅಂತ ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸ್ ಇಂದ ಫ್ರೆಂಡ್ಸ್ ಅವರು. ಪ್ರತಿ ಒಂದು ಹಂತದಲ್ಲಿ ನಮ್ಮ ಅವತ್ತು ಗೊತ್ತಾಗಿದ್ದಿಂದ ನಾನು ಯು ಎಸ್ ಹೋಗೋವರೆಗೂ ನನ್ನ ಜೊತೆಲೇ ಇದ್ರು ಅವರು. Did not leave me and go. ಅದೆಲ್ಲ ಪ್ರೀತಿ ಮರೆಯೋಕ್ಕಾಗಲ್ಲ. And that was a power which brought me here. And after I went and came back, I think I am blessed, I am back. And ಇವತ್ತು ನೋಡಿದಾಗ ಅಷ್ಟೇ ಖುಷಿ ಆಗುತ್ತೆ. ಆ, ಇವಾಗ ಡಬಲ್ ಎನರ್ಜಿ ಬಂದಿದೆ ಅಂತ ಅನ್ಸುತ್ತೆ. ಬಟ್ ನಿಜ ಡಾಕ್ಟರ್ thanks ಹೇಳ್ಬೇಕು, ಮುರುಗೇಶನ್ ಅವ್ರು thanks ಹೇಳ್ಬೇಕು. ಇಲ್ಲಿ ನಮ್ಮ ಡಾಕ್ಟರ್ ವಿ ಕೆ ಎಸ್ ಅವ್ರು ಇರ್ಬೋದು, ಇಲ್ಲ ಆಂಕಾಲಜಿಸ್ಟ್ ಎಲ್ಲಾರು, ದಿಲೀಪ್, ಮೈ ಸನ್ ಇಲ್ಲ, ಎವ್ರಿಬಡಿ ನಿಜವಾಗ್ಲೂ everybody took care of me very well. Chemo ಕೊಟ್ಟವರು ಯಾರನ್ನೂ ಟ್ರಬಲ್ ಮಾಡಲಿಲ್ಲ. ಕೇಳಿದ್ರೆ ಪೇನ್ ಆಗುತ್ತೆ, ಇಲ್ಲ ಪೇನ್ ಇಲ್ಲ, ಸ್ವಲ್ಪ ಸ್ವಲ್ಪ ಪೇನ್ ಆಗುತ್ತೆ, ಇಲ್ಲ ಆದ್ರೂ it was going smooth. ಅದು ಹೆಂಗದ್ ಹೆಂಗೋಯ್ತು ಹೆಂಗ್ ಬಂತು ಅಂತ ಗೊತ್ತಿಲ್ಲ. From from last April to this ಮಾರ್ಚ್ವರೆಗೂ it was just like ಏನೋ ಮೈಂಡ್ ಏನೋ ಒಂದು ಓಡ್ತಾ ಇತ್ತು, ಹೋಯ್ತು. ತಿರ್ಗಾ ಒಳ್ಳೆ ಮನ್ ತಿರ್ಗಾ ವಾಪಸ್ ಆ, ವಾಪಸ್ ಬಂದಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದ್ದೀನಿ. ಅದಕ್ಕೆ ತುಂಬಾ thanks ಹೇಳ್ಬೇಕು, ಎಲ್ರಿಗೂ thanks ಹೇಳ್ಬೇಕು ಇವತ್ತು. ಫಾರ್ಟಿ ಫೈವ್ ಅದು ಹಂಡ್ರೆಡ್ ಪರ್ಸೆಂಟ್ ನನಗೆ ತುಂಬಾ ಇಷ್ಟವಾದ ಸಿನಿಮಾ. ಯಾಕಂದ್ರೆ ಲಾಟ್ ಆಫ್ ಬಹಳ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಇದೆ ಸಿನಿಮಾ. ನನಗೆ ಏನ್ ಇಷ್ಟ ಅಂದ್ರೆ, ಇದ್ರಲ್ಲಿ ಇವ್ರು ಸ್ಕೋರ್ ಮಾಡ್ತಾರೆ, ಅವ್ರು ಸ್ಕೋರ್ ಮಾಡ್ತಾರೆ, ಇಲ್ಲ ಇದ್ರಲ್ಲಿ ಯಾರು ಸ್ಕೋರು ಮಾಡಲ್ಲ, ಪಿಕ್ಚರ್ ಸ್ಕೋರ್ ಮಾಡುತ್ತೆ, ಸಿನಿಮಾ ಸ್ಕೋರ್ ಮಾಡುತ್ತೆ. ಎಸ್ಪೆಷಲಿ ಉಪೇಂದ್ರ ಅವ್ರ ಕ್ಯಾರೆಕ್ಟರ್ ಇರ್ಬೋದು, ರಾಜ್ ಬಿ ಶೆಟ್ಟಿ ಕ್ಯಾರೆಕ್ಟರ್ ಇರ್ಬೋದು, ನಮ್ ಕ್ಯಾರೆಕ್ಟರ್ ಇರ್ಬೋದು, ಇಬ್ರು ಎಲ್ಲೇ ಮೀಟ್ ಮಾಡಿದ್ರು ಆ ಒಂದ್ ಪ್ರೀತಿ ಇದೆ, ಅಹಂಕಾರ ಇರಲ್ಲ. ಕ್ಯಾರೆಕ್ಟರ್ ನೋಡ್ಬೇಕಾದ್ರೆ ಅಹಂಕಾರ ಅಂತ ಅನ್ಸುತ್ತೆ, ಬಟ್ ಅದ್ರಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ. ಬಟ್ ಬಹಳ ಖುಷಿ ಆಯ್ತು ವರ್ಕ್ ಮಾಡಿದ್ವಿ. ಬೇರೆ ತರ ಒಂದು it took me to another world. ಇವಾಗ ನೀವೇನ್ ವಿಜುವಲ್ಸ್ ನೋಡ್ತಾ ಇದೀರಾ, ಏನ್ ವಿಜುವಲ್ಸ್ ನ ಪಿಕ್ಚರ್ ರಿಲೀಸ್ ಆದ್ಮೇಲೆ ನೋಡ್ತೀರಾ, ನನ್ನ ಹಂಗೆ ಕರ್ಕೊಂಡು ಹೋಯ್ತು. ನಾನು ನೋಡ್ದೇನೆ I was into that world, especially forty five world ಇದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಮಾತ್ರ I was in other world. ಅದು ಯಾವ ವರ್ಲ್ಡ್ ಅಂತ ಗೊತ್ತಿಲ್ಲ, but it was fantastic. Thank you Arjun. ನಿಜವಾಗ್ಲೂ ನೀವು ನಿಜ ಹಂಡ್ರೆಡ್ ಪರ್ಸೆಂಟ್ ಇದನ್ನ ನೀವು ಮಾಡದೆ ಹೋಗಿದ್ರೆ ಒಂದು ಒಳ್ಳೆ ಡೈರೆಕ್ಟರ್ ನಾವು ಕಳ್ಕೊತಿದ್ವು. Not for joke, you will be a wonderful director, not only in Karnataka, ಇಂಡಿಯಾಲೇ one of the best director ಆಗ್ತೀರಾ ಅಂತ ನಾನು ಭರವಸೆ ಇದೆ ನನಗೆ ಆಟಿಲ್ಲ. ಯಾಕಂದ್ರೆ ಅದು ಉಪೇಂದ್ರ ಹೇಳಿದ್ದು ಒಂದ್ಸಲ ಓಮ್ ಮಾಡ್ತಿರ್ಬೇಕಾದ್ರೆ, ನಮ್ಮಲ್ಲೂ ಇದಾರೆ ಎಷ್ಟು ಜನ ಡೈರೆಕ್ಟರ್ ಶಂಕರ್ ತರ ಇದಾರೆ ನಮ್ಮವರು. ಉಪೇಂದ್ರ ನಮಗೂ ಅಷ್ಟೇ. ಅವಾಗ ಅದಾದ್ಮೇಲೆ ನನಗೆ ಡೈರೆಕ್ಟರ್ ಮಾಡ್ಬೇಕಂತ ಆಸೆ ಆಗಿದ್ದು ಉಪೇಂದ್ರ ನೋಡಿ. ಯಾಕಂದ್ರೆ ಅವ್ರ ಸ್ಟೈಲ್ ಇರ್ಬೋದು, ಊಟ ಊಟ ಅಂತ ನೋಡಿದ್ರೆ ಈ ಊಟ ಮಾಡಲ್ಲ ಅವರು, ಎಲ್ಲ ಅನ್ನ ಸಾಂಬಾರ್ ರಸಮ್ ಕರ್ಡ್ಸ್ ಎಲ್ಲ ಒಟ್ಟಿಗೆ ಕಲ್ಸ್ಕೊಂಡು ಪಾಯಸ ಹತ್ರ ಕುಡಿದು ಬಿಡೋದು, ಅಷ್ಟು ಫಾಸ್ಟ್.
ನಾನೇ ಫಾಸ್ಟ್, ನನಗಿಂತ ಫಾಸ್ಟ್. ಅವಾಗ ನಾ ಮೂರು ಶಿಫ್ಟ್ ಮಾಡ್ತಿದ್ದೆ. ಬಟ್ ಲವ್ಲಿ ಲವ್ಲಿ ಮ್ಯಾಮ್ ಬ್ರೈನ್, ಒಳ್ಳೆ ಬ್ರೈನು, ಒಳ್ಳೆ ವರ್ಕಿಂಗ್ ಬ್ರೈನು. ಹಸಿವಿತ್ತು, ಹಸುವು ಯಾವಾಗಲೂ ಅಷ್ಟೇ. What I should do, ನಾನು ಏನು ತೋರಿಸ್ಬೇಕು ಒಂದು ವಿಭಿನ್ನವಾದ. ಇವತ್ತು ಅಂಡರ್ವರ್ಲ್ಡ್ ಸಿನಿಮಾ ಅನ್ನೋದನ್ನ ಒಂದು ಟಾಪ್ ಮೋಸ್ಟ್ ಲೆವೆಲ್ ಬಂದ್ರೆ ಉಪೇಂದ್ರನಾಥ್. ಇವತ್ತು ಯಾರೇ ಅಂಡರ್ವರ್ಲ್ಡ್ ಸಿನಿಮಾ ಮಾಡ್ಲಿ, ಅದಕ್ಕೆ ಓಂಕಾರ ಹಾಕಿದೆ ಅವರು. I think I am very blessed. And ಆ ಫಿಲಮ್ ನೋಡಿ ಎಷ್ಟು ಒಳ್ಳೆ ಹೆಸರು ತಂದ್ಕೊಡ್ತೀವಿ ಹೇಳಿದ್ರಲ್ಲ, ರೆಕಾರ್ಡ್ಗಳ ರೆಕಾರ್ಡ್ಗಳನ್ನ ಇಂಥ ಮಾನ್ಯರೆಲ್ಲ ಸೇರಿ ಮಾಡಿರೋ ಸರ್ ಅಷ್ಟೇ. ನಾನೇನು ಮಾಡಿದ್ದೀನಿ, ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ ಅಷ್ಟೇ, ನಥಿಂಗ್ ಎಲ್ಸ್. ಯಾಕೆ ಅವ್ರು ಹೇಳ್ದೆ ಹೋದ್ರೆ ಅವ್ರು ಕ್ರಿಯೇಟ್ ಮಾಡ್ತಾರೆ. I can't create myself, I can't be another person, I can be only Shivanna. ಮನೇಲಿ ಹೆಂಗಿರ್ತು ಹಂಗಿರ್ತೀನಿ. ಬಟ್ ನನ್ನ ಬೇರೆ ಪಾತ್ರ ಕ್ಯಾರೆಕ್ಟ್ ಮಾಡ್ಬೇಕಂದ್ರೆ ಒಬ್ಬ ಡೈರೆಕ್ಟ್ರು ಅದನ್ನ ಸ್ಕೆಚ್ ಮಾಡಬೇಕು, ಅದಕ್ಕೆ ಒಂದು ಆಕಾರ ಕೊಡಬೇಕು, ಅದಕ್ಕೊಂದು ಮೇಕಪ್ ಕೊಡಬೇಕು. ಮೇಕಪ್ನವ್ರು ಇದ್ದಾರೆ, ಕಾಸ್ಟ್ಯೂಮ್ನವ್ರು ಇದ್ದಾರೆ, ಬಂದಾಗ ಲೈಟ್ಸ್ ಲೈಟಿಂಗ್ ಮಾಡೋ ಕ್ಯಾಮ್ರಾಮನ್ ಇದ್ದಾರೆ. ಅದನ್ನ ಮಾಡಿ ಕರೆಕ್ಟಾಗಿ ಏನಾದ್ರು ಏನಾದ್ರು ತುಂಬಾ ಸುಮಾರಾಗಿದೆ ಅದನ್ನ ಕಟ್ ಮಾಡಿ ಜಾಯಿನ್ ಮಾಡೋ ಒಂದು ಎಡಿಟರ್ ಇರ್ತಾರೆ. ಅದನ್ನ ಇನ್ನೂ ಎಂಬೋಸ್ ಮಾಡೋಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಇರ್ತಾರೆ. ಅದರಲ್ಲಿ ಅರ್ಜುನ್ ಜನ್ಯ ಒಬ್ರು. I think lot of peoples are there. ನಾನೇನು I just go on working. ಇವತ್ತು ಅಷ್ಟೇ, ನಾನು ಯಾಕೆ ಸ್ಟೂಡೆಂಟ್ ಆಗಿರ್ಬೇಕಂತ ಬಯಸ್ತೀನಿ ಅಷ್ಟೇ. It was wonderful Ramesh Reddy, all the best. And ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಯುಗಾದಿ ಹಬ್ಬದ ದಿವಸ ಟೀಸರ್ ರಿಲೀಸ್ ಮಾಡ್ತೀವಿ. ಇನ್ನೂ ಟ್ರೈಲರ್ ಇದೆ, ಸಾಂಗ್ಸ್ಗಳಿದೆ.
shivarajkumar operation ಆದಮೇಲೆ ಸರ್ ಇದು Face.
I think you wonderful film.